ಶಿರಸಿಯ ಟಿಎಂಎಸ್ ಸಭಾಂಗಣದಲ್ಲಿ ಸೋಮವಾರ ಹಮ್ಮಿಕೊಂಡ 72ನೇ ಸಹಕಾರಿ ಸಪ್ತಾಹ ಕಾರ್ಯಕ್ರಮದ ಅಂಗವಾಗಿ ಸಹಕಾರಿ ಸಾಧಕರನ್ನು ಶಾಸಕ ಭೀಮಣ್ಣ ನಾಯ್ಕ ಸನ್ಮಾನಿಸಿ ಗೌರವಿಸಿದರು. ಬಳಿಕ ಮಾತನಾಡಿದ ಶಾಸಕರು, ಚುನಾವಣೆ ಬಂದಾಗ ನೋಡ್ತೀನಿ ಎಂಬ ಭಾವನೆ ಬೆಳೆಸಿಕೊಳ್ಳದೆ ಸಹಕಾರಿ ಸಂಸ್ಥೆ ಬೆಳೆಸಬೇಕು ಎಂದು, ಸಹಕಾರದಲ್ಲಿ ಕ್ಷೇತ್ರದಲ್ಲಿ ರಾಜಕಾರಣ ಬರಬಾರದು ಎಂದರು. ರೈತರಿಗೆ ಬೇಕಾದಂತೆ ಸಹಕಾರಿ ಸಂಸ್ಥೆ ಕಟ್ಟಿ ಬೆಳೆಸುವುದು ಸುಲಭವಲ್ಲ. ಎಲ್ಲರ ಸಹಕಾರದಿಂದ ಟಿಎಂಎಸ್ ಆ ಎತ್ತರದಲ್ಲಿ ಬೆಳೆದಿದೆ. ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯ ಲೇಪ ಇಲ್ಲದೆ ವ್ಯವಹಾರ ಆಗಬೇಕು. ರಾಜಕೀಯ ಬಂದರೆ ಹಲವು ಬಣ್ಣ ಬರುತ್ತದೆ. ಆಗ ರೈತರಿಗೆ ಸಮಸ್ಯೆ ಆಗುತ್ತದೆ. ಸದಸ್ಯರನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ಸಂಘದ ಬೆಳವಣಿಗೆಗೆ ಕಾರಣವಾಗಬೇಕು ಎಂದರು. ಅಡಿಕೆ ಬೆಳೆಗಾರರು ಕಷ್ಟದಲ್ಲಿ ಇದ್ದಾರೆ. ಅತಿ ಮಳೆ, ಎಲೆ ಚುಕ್ಕೆ ರೋಗಗಳಿಂದ ಸಮಸ್ಯೆ ಇದೆ. ರೈತರ ಕಷ್ಟಕ್ಕೆ ಸಹಕಾರಿ ಸಂಸ್ಥೆಗಳು ನೆರವಾಗಬೇಕು ಎಂದರು.
ಇವತ್ತು ಕೊಳೆ ಬಂದು ಅದರಿಂದ ಕೂಡ ಬೆಳೆಯನ್ನು ನಾಶ ಆಗುವಂಥದ್ದನ್ನು ನಾವು ನೋಡ್ತೀವಿ ನಾವು. ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ರೈತ ಇವತ್ತು ಬಹಳ ಸಂಕಷ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಇಂಥ ಸಂಘಗಳು ಕೂಡ ಅಂತ ರೈತರಿಗೆ ಆರ್ಥಿಕ ಶಕ್ತಿಯನ್ನ ಕೊಡೋದ್ರ ಮುಖಾಂತರ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸ.
ಅಧ್ಯಕ್ಷತೆ ವಹಿಸಿದ್ದ ಸಹಕಾರಿ ರತ್ನ ಸಂಸ್ಥೆ ಅಧ್ಯಕ್ಷ ಜಿಟಿ ಹೆಗ್ಡೆ ತಟ್ಟೇಸರ್ ಮಾತನಾಡಿ, ಸಹಕಾರಿ ಕ್ಷೇತ್ರದ ಅರಿವು ಮೂಡಿಸಲು ಶಾಲಾ ಹಂತದಲ್ಲಿ ಪಠ್ಯಕ್ರಮ ಅಳವಡಿಕೆ ಮಾಡಬೇಕು ಎಂದರು. ವೇದಿಕೆಯಲ್ಲಿ ಎಸಿ ಕಾವ್ಯಾರಾಣಿ, ಸಹಾಯಕ ನಿಬಂಧಕ ಅಜಿತ್ ಶಿರಹಟ್ಟಿ, ಎಪಿಎಂಸಿ ಕಾರ್ಯದರ್ಶಿ ಸಿಎಚ್ ಮೋಹನ್, ಜಿಎಸ್ಟಿ ನ್ಯಾಯಮಂಡಳಿ ಅಧ್ಯಕ್ಷ ಪ್ರಕಾಶ್ ಹೆಗಡೆ ಹುಳುಗೋಳ್, ಉಪಾಧ್ಯಕ್ಷ ಜಿಎಂ ಹೆಗಡೆ ಮುಳಖಂಡ್, ಮಾಜಿ ಅಧ್ಯಕ್ಷ ಜಿಎಂ ಹೆಗಡೆ ಹುಳುಗೋಳ್ ಇದ್ದರು. ವಿಶೇಷ ಸಾಧನೆ ಮಾಡಿದ ಮುಳುಗು ತಜ್ಞ ಗೋಪಾಲಗೌಡ, ಕಾನೂನು ವಿಷಯದಲ್ಲಿ ಲಂಡನ್ನಲ್ಲಿ ಸ್ನಾತಕೋತ್ತರ ಪದವಿ ಪಡೆದ ಪ್ರಸಾದ್ ಸತೀಶ್ ಹೆಗಡೆ ಹುಳುಗೋಳ್ ಹಾಗೂ ಭಾರತೀಯ ಸೇನೆಯ ವೈದ್ಯಕೀಯ ಸೇವೆ ಕ್ಯಾಪ್ಟನ್ ಆಗಿರುವ ಡಾಕ್ಟರ್ ರಶ್ಮಿ ಹೆಗಡೆ ಬೊಪ್ಪನಳ್ಳಿ ಅವರ ಪರವಾಗಿ ಪಾಲಕರನ್ನು ವಿಶ್ವಶಾಂತಿ ಸರಣಿಗೆ ವಿಶೇಷ ಯಕ್ಷರೂಪಕ ನೀಡುತ್ತಿರುವ ಕುಮಾರಿ ತುಳಸಿ ಹೆಗಡೆ ಅವರಿಗೆ ವಿಶೇಷ ಗೌರವ ಸಲ್ಲಿಸಲಾಯಿತು. ಹಿರಿಯ ಸದಸ್ಯರಾದ ರಾಮಕೃಷ್ಣ ಹೆಗ್ಡೆ ತಟ್ಟೀಸರ್, ರಾಮಚಂದ್ರ ಹೆಗ್ಡೆ ಮುಳುಕಿನಕೊಪ್ಪ, ಗಂಗಾಧರ್ ನಾಯ್ಕ್ ಹಳ್ಳಿಕಾನ, ನಾರಾಯಣ್ ಭಟ್ಟ ಬಿಸ್ಲುಕೊಪ್ಪ, ಮಧುಕೇಶ್ವರ್ ಹೆಗ್ಡೆ ಮುಂಡಗೆಮನೆ, ತಿಮ್ಮಯ್ಯ ಹೆಗ್ಡೆ ಗೌಡನ್ಗದ್ದೆ ಹಾಗೂ ಸಹಕಾರ ಕ್ಷೇತ್ರದ ಪ್ರಮುಖರು ಉಪಸ್ಥಿತರಿದ್ದರು. Nudisiri news desk, Sirsi.